ಇಲ್ಲಿ ಸೇರಿರುವಂತ ಎಲ್ಲ ಗಣ್ಯರಿಗೂ ಹಾಗೆ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ siri kannada ಒಂದು ಅತ್ಯದ್ಭುತ ಕನ್ನಡ ಚಾನೆಲ್ ಅಂತಾನೆ ಹೇಳ್ಬೋದು. ಈ ಒಂದು ಸಿರಿ ಕನ್ನಡಕ್ಕೂ ನನಗೂ ಇರುವಂತ ನಂಟು ಒಂಥರ siri kannada, ನಾನು ಕನ್ನಡ ಮೀಡಿಯಮ್ಮು, ಸೊ ಹಾಗಾಗಿ ಸಿರಿ ಕನ್ನಡಕ್ಕೂ ನನಗೂ ಒಂದು ನಂಟಿದೆ ಅಂತ ನಾನು ಹಾಗಾಗಿ ಹೇಳಿದೆ. ನಾನು ಕನ್ನಡನ ತುಂಬಾ ಇಷ್ಟಪಟ್ಟು ಅಭಿನಂದಿಸೋಳು ಯಾವಾಗ್ಲೂ. ಹಾಗಾಗಿ ನನಗೆ siri kannada ತುಂಬಾ ಅಚ್ಚುಮೆಚ್ಚು ಅಂತಾನೆ ಹೇಳ್ಬೋದು. siri kannada ಶುರುವಾದ್ಮೇಲೆ ಫಸ್ಟು ನಾನ್ ಫಿಕ್ಷನ್ ಶೋ ಅಂತ ಸ್ಟಾರ್ಟ್ ಆಗಿದ್ದು narigondu sere. So narigondu ಸೀರೆಯಲ್ಲಿ ನಾನು ನಿರೂಪಕಿಯಾಗಿ ಇಲ್ಲಿ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡಿದೆ. ಸೀಸನ್ 1 ಅಲ್ಲಿ ನಾನಿದ್ದೆ, ಮತ್ತೆ ಸೀಸನ್ 2 ಅಲ್ಲಿ ನಾನು ಸ್ವಲ್ಪ ಬೇರೆ ಕಡೆ ಬ್ಯುಸಿ ಆಗಿರೋದ್ರಿಂದ ಮಾಡೋಕ್ಕಾಗ್ಲಿಲ್ಲ. ಈಗ ಅಗೈನ್ ಸೀಸನ್ 3ಗೆ ನಾನು ನಿರೂಪಕಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಇತ್ತೀಚೆಗಷ್ಟೇ ದೀಪಾವಳಿ ಹಬ್ಬದಿಂದ narigondu sere ಸೀಸನ್ 3 ಸ್ಟಾರ್ಟ್ ಆಯ್ತು. ಇದರಲ್ಲಿ ಏನು ವಿಭಿನ್ನ ಅಂತ ಅಂದ್ರೆ, ಮೊದಲನೇ ಸೀಸನ್ಗೂ ಎರಡನೇ ಸೀಸನ್ಗೂ ಕಂಪೇರ್ ಮಾಡಿದ್ರೆ ಮೂರನೇ ಸೀಸನ್ಗೆ ಏನು ಒಂದು ವಿಭಿನ್ನತೆ ಅಂತಂದ್ರೆ, ಸಾಕಷ್ಟು ಜನದ್ದು ಕಂಪ್ಲೇಂಟ್ ಇತ್ತು. ಎಷ್ಟೇ ಕಾಲ್ ಮಾಡಿದ್ರು ದಿನಕ್ಕೆ ಒಂದು 50-60 ಸಾವಿರ ಕಾಲ್ಸ್ ಬರುತ್ತೆ ನಮ್ಮ ಶೋಗೆ. ನಮ್ದು ಲೈವ್ ಶೋ ಆಗಿರೋದ್ರಿಂದ 50-60 ಸಾವಿರ ಕಾಲ್ಸ್ ಅಲ್ಲಿ ನಮಗ್ ಕನೆಕ್ಟ್ ಆಗೋದು, ನಾನ್ ಮಾತಾಡೋದಕ್ಕೆ ಸಾಧ್ಯ ಆಗೋದು ಕೇವಲ ಒಂದು 20ರಿಂದ 25 ಕಾಲ್ಸ್ ಅಷ್ಟೇನೆ. ಸೊ ಹಾಗಾಗಿ ಈಗ ಅದಕ್ಕೋಸ್ಕರನೇ ಒಂದು ಹೆಜ್ಜೆ ಮುಂದೆ ಇಟ್ಟು ಸಿರಿ ಕನ್ನಡದವ್ರು ಪ್ಲಾನ್ ಮಾಡ್ಕೊಂಡಿರೋದೇನಂದ್ರೆ, ಎಷ್ಟು ಜನ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ, ಅವ್ರದೆಲ್ಲ ಲಿಸ್ಟ್ ತೆಗೆದು ಎಷ್ಟು 1 ಲಕ್ಷ ಆಗಿರ್ಬೋದು, ಎಷ್ಟಾದ್ರೂ ಆಗಿರ್ಬೋದು, ಅದನ್ನ ತೆಗೆದು ಅವರೆಲ್ರಿಗೂ ಬಹುಮಾನ ಕೊಡುವಂತ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದೊಂದು ನನಗೆ ತುಂಬಾ ಖುಷಿ ಕೊಡ್ತಾ ಇರುವಂತ ವಿಚಾರ. ಯಾಕಂದ್ರೆ ಈ ಒಂದು narigondu sere ಕಾರ್ಯಕ್ರಮ ಏನಿದೆ, ಮೊದ್ಲಿಂದಾನು ಒಂದು ಒಳ್ಳೆ TVR ಅಲ್ಲೇ ಬಂದಿರುವಂತ ಕಾರ್ಯಕ್ರಮ. ಸೊ ಹಾಗಾಗಿ ಅದಕ್ಕೆ ಒಂದು ಸೆಟ್ ಆಫ್ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ. ಈಗಲೂ ಕೂಡ ಎಷ್ಟೋ ಜನ ಹೆಣ್ಮಕ್ಳು ಒಂದು ಎಷ್ಟೋ ಒಂದ್ ಲಕ್ಷಾಂತರ ಸೀರೆಗಳು ಕೊಟ್ಟಿರುವಂತದ್ದು ಇದೆ narigondu sere ಕಾರ್ಯಕ್ರಮದಿಂದ. ಸೊ ಒಂದು ಅತ್ಯದ್ಭುತ ಶೋ ಅಂತಾನೆ ಹೇಳ್ಬೋದು. ಇನ್ ಮುಂದೆ ಕೂಡ ಸೀಸನ್ 3 ಅಲ್ಲೂ ಕೂಡ ಈ ಒಂದು ಏನಿದೆ, ಅವ್ರು ಏನ್ ಹಮ್ಮಿಕೊಂಡಿದ್ದಾರೆ ಅದು ಸಕ್ಸಸ್ಫುಲ್ ಆಗಿ ಆಗ್ಲಿ ಅಂತ ನಾನು ಆಶಿಸ್ತೀನಿ. ಹಾಗೆ siri kannada 6 ವರ್ಷದಿಂದ 7ನೇ ವರ್ಷಕ್ಕೆ ದಾಪುಗಾಲಿಡ್ತಾ ಇದೆ. ಅವ್ರಿಗೆ ತುಂಬಾ ಹೃದಯದ ಅಭಿನಂದನೆಗಳನ್ನ ಅರ್ಪಿಸೋದಕ್ಕೆ ನಾನು ಬಯಸ್ತೀನಿ. ಕಂಗ್ರ್ಯಾಚುಲೇಷನ್ಸ್ ಟು ಆಲ್ ಯಾರೆಲ್ಲ ಈ ಹಿಂದೆ ಕೆಲಸ ಮಾಡಿದ್ದಾರೆ. ಸಂಜಯ್ ಸರ್ ಆಗಿರ್ಬೋದು, ತ್ಯಾಗಿ ಸರ್ ಆಗಿರ್ಬೋದು, ಶಿವು ಸರ್ ಆಗಿರ್ಬೋದು, ರಾಜೇಶ್ ಸರ್ ಆಗಿರ್ಬೋದು, ಎಲ್ರಿಗೂ ಕಂಗ್ರಾಟ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ. All the best sir. Thank you, thank you so much.